ನೀವು ಮಾಡೋ ಪಾತ್ರ ಅದು ಸ್ಕ್ರೀನ್ ಮೇಲೆ ಬೇರೆ ತರ ಕಾಣುತ್ತೆ. ಹಂಗಾಗ್ಬಿಟ್ಟು ನಮ್ಮ ಸೌಜನ್ಯ ತುಂಬಾ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ನಮ್ಮ ಮಟಣ್ಣ ಅವ್ರು ನೋಡಿದ್ರೆ ನಿಜ ಅವ್ರ ವಯಸ್ಸಾಗಿಲ್ಲ ರೀ, ಹೆಂಗ ಅವರು ಈ ನಮ್ಮ ಕಿಟಿದ ಒಂದು ಇಂಟ್ರಡಕ್ಷನ್ ಫೈಟ್ ಮಾಡ್ಬೇಕಾದ್ರೆ ಸುಮಾರು ನೂರ ಇಪ್ಪತ್ತಡಿ ಹೈಟಲ್ಲಿ ಮೇಡಮ್ ರೋಪ್ ಹಾಕೊಂಡು ನೀರಲ್ಲಿ ಬಿದ್ರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಮಟಣ ನಿಜವಾಗ್ಲೂ ಹ್ಯಾಂಡ್ಸಪ್. ಯಾಕಂದ್ರೆ ಅವ್ರು ಯಾವ ಸಿನಿಮಾದಲ್ಲಿ ಆ ಥರ ಮಾಡಿಲ್ಲ. ಮಟಣ್ಣನೂ ಅಷ್ಟೇ, ಪಾಪ ಅವ್ರು ಯಾವತ್ತೂ ನಮ್ಮ ಸಿನಿಮಾದಲ್ಲಿ ನಾನೇನೋ ಬಂದು ಆ್ಯಕ್ಟ್ ಮಾಡ್ತೀನಿ ಅಂತ ಮಾಡಿಲ್ಲ, ನನ್ನ ಸಿನಿಮಾ ಗೆಲ್ಲಬೇಕಂತ ಆ್ಯಕ್ಟಿಂಗ್ ಮಾಡೋದು. ಜೊತೆಗೆ ನಮ್ಮ ಚರಿಷ್ಮಾ, ಚರಿಷ್ಮಾ ಬಗ್ಗೆ ತುಂಬಾ ಇದೆ, ಒಂದ್ ಎರಡು ಹೇಳ್ತೀನಿ ಅಷ್ಟೇ. ಫಸ್ಟ್ ನಮ್ಮ ಆಫೀಸ್ ಬಂದು ಚರಿಷ್ಮಾ ಅವರು, ನಾವು ಹೀರೋಯಿನ್ಗಳೆಲ್ಲ ಸೆಲೆಕ್ಷನ್ ಮಾಡ್ತಾ ಇದ್ರು. ಚರಿಷ್ಮಾ ಬಂದ್ಬಿಟ್ಟು ಒಂದು ಚಿಕ್ಕ ಒಂದು ಆ್ಯಕ್ಟಿಂಗ್ ಮಾಡಿದ್ರು, ಆ ಚಾಮುಂಡಿ ತಾಯಿದು ಒಂದು ಆ್ಯಕ್ಟಿಂಗ್ ಮಾಡಿದ್ರು. ಅದನ್ನ ನೋಡಿ ನಾನು ಸೀನೆ ಬೆಚ್ಚಬಿಟ್ಬಿಟ್ಟು ನಮ್ಮ ಆಫೀಸ್ ರೂಮಲ್ಲಿ ಏನಮ್ಮ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ಅದಾದಮೇಲೆ ಚರಿಷ್ಮಾಗೆ ನಾವು ಚಾನ್ಸ್ ಕೊಟ್ಟು ಸಕಲೇಶ್ವರ ಶೂಟಿಂಗ್ ಬಂದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಷ್ಟು ಜನ ನಮ್ಮ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ರು ಅವರೆಲ್ಲಕ್ಕಿಂತ ನಿಜವಾಗ್ಲೂ ತುಂಬಾ ಅದ್ಭುತ ಆಕ್ಟಿಂಗ್ ಮಾಡಿದ್ರು ಚರಿಷ್ಮಾ ಅವರು. ಆಮೇಲೆ ಯಾವತ್ತೂ ನನ್ನ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಇಂಥ ದಿವಸ ಶೂಟಿಂಗ್ ಬಾರಮ್ಮ ಅಂತ ಹೇಳಿದ್ರೆ ನಮ್ಗಿಂತ ಮುಂಚೆ ಅಲ್ಲಿ ಬಂದು ಕೆಲ್ಸಕ್ಕೆ ಏನು ಹಂಡ್ರೆಡ್ ಪರ್ಸೆಂಟ್ ಫೀಲ್ ಮಾಡ್ತಿದ್ರು. ಹಾಗಾಗಿ ಚರಿಷ್ಮಾ ನಿಜವಾಗ್ಲೂ ಆ, ನಮ್ಮ ಸಿನಿಮಾಗೆ ನಿಂದು ತುಂಬಾ ಕೊಡುಗೆ ಇದೆ. ತುಂಬಾ ಮುಂದಿನ ದಿನ ಒಳ್ಳೆ ನಟಿ ಆಗ್ತೀಯಾ, ಕೋರ ಸಿನಿಮಾದೇ ನೀನ್ ಗೆಲ್ಬೇಕಂತೇಳಿ ನಾನು ನಿನ್ಗೆ ಅಭಿನಂದಿಸ್ತೀನಿ. ಮತ್ತೆ ನಮ್ಮ ಗಣೇಶ್ ರಾವ್ ಸಾಹೇಬರು, ಗಣೇಶ್ ರಾವ್ ಅವರು ಒಂದು ಅಘೋರಿ ಪಾತ್ರ ಮಾಡಿದ್ದಾರೆ. ಅವರು ಪಾಪ ತುಂಬಾ ಅಚ್ಚುಕಟ್ಟಾಗಿ ಮಾಡೋರಲ್ಲ, ಸೀನಿಯರ್ ಆರ್ಟಿಸ್ಟ್ ಹೇಳ್ಕೊಳಂಗಿಲ್ಲ. ಮತ್ತೆ ಇನ್ನು ಯಾರಿದ್ರಪ್ಪ ನಮ್ಮ ಒಂಚೂರು ಜಾಗ ಬಿಡಪ್ಪ ನೋಡ್ಕೊಂಡಿದ್ದೀನಿ.
ಅಲ್ಲ ಸರ್, ಎಲ್ಲ ಗೊತ್ತಾಗ್ತಿದೆ.
ಸೊ ಮೇಡಮ್ ಎಲ್ಲ ಮಾಡಿದ್ದಾರೆ. ಒಟ್ಟಾರೆ ಸಿನಿಮಾ ಬಂದು ತುಂಬಾ ಕಂಟೆಂಟ್ ಬಗ್ಗೆ ಮಾಡ್ತೀನಿ.
ಕಂಟೆಂಟ್ ಬಗ್ಗೆ, ಸಿನಿಮಾ ಕಂಟೆಂಟ್ ಬಗ್ಗೆ.
ಸಿನಿಮಾ ಕಂಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತೆ ಕಮರ್ಷಿಯಲ್ ಇದೆ. ಪ್ರತಿಯೊಂದು ಸೀನ್ ಟು ಸೀನು ನೀವು ಥಿಯೇಟರ್ ಎರಡು ಅವರ್ ಕುತ್ಕೊಂಡ್ಬಿಟ್ರೆ ಸಿನಿಮಾ ಹೋಗೋದೇ ಗೊತ್ತಲ್ಲ. ಈಗ ನಾನು ಒಂದ್ ಹೇಳ್ತೀನಿ ಕೇಳಿ, ಯಾವುದೇ ಸಿನಿಮಾ ಮಾಡಿದ್ರೇನು ನಾವೇನೇ ಏ ನನ್ನ ಸಿನಿಮಾ ಸೂಪರ್ ಮಗ ಅಂತ ಹೇಳಿದ್ರೇನು, ಬಟ್ ನನ್ನ ಮಾತು ಯಾರು ಕೇಳಲ್ಲ. ಥಿಯೇಟರ್ ಬಂದು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡ್ಕೊಂಡು ಈಚೆ ಬಂದಾಗ ಆಡಿಯನ್ಸು ಅವ್ರ ಬಾಯಲ್ಲಿ ಬರ್ಬೇಕು ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಹಾಗೆ ನನ್ನ ಸಿನಿಮಾ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಮೂರು ಜನ ಆಡಿಯನ್ಸ್ ಇರ್ತಾರೆ. ಯಾರಪ್ಪ ಅಂತಂದ್ರೆ ನಮ್ಮ ಹುಡುಗನ ಒಬ್ಬ ಕಳಿಸ್ತೀವಿ, ಏ ಮಗ ಅಲ್ಲ ಸಿನಿಮಾ ನೋಡ್ರೋ ಬೆಳಗ್ಗೆ ಸೂಪರ್ ಅಂತ ಹೇಳ್ರೋ ಮೀಡಿಯಾಗ ಅಂತ ಹೇಳೋದು ಒಂದು ಆಡಿಯನ್ಸು. ಇನ್ನೊಬ್ರು ಸಿನಿಮಾ ಹೇಗರು ಹೋಗಿ ಹೇಗರು ಬರಲ್ಲ ಸಿನಿಮಾ ಏನೋ ಮಾಡೋದು ಒಬ್ಬ ಆಡಿಯನ್ಸು. ನಿಜವಾದ ಆಡಿಯನ್ಸು ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾರೆ. ಸೊ ನಮ್ಮ ಸಿನಿಮಾ ನೋಡಿ ಈಚೆ ಬಂದ್ರೆ ಸೂಪರ್ ಸಿನಿಮಾ ಅಂತ ಹೇಳ್ತಾರೆ. ಅದು ನನಗೆ ನಿಜ ನಂಬಿಕೆ ಇದೆ.
ಸೊ ಹಾಗಾಗಿ ಈ ಸಿನಿಮಾ ಆಲ್ಮೋಸ್ಟ್ ನಮ್ದು ಎಲ್ಲ ವರ್ಕ್ ಎಲ್ಲ ಮುಗೀತು. ಈಗ ಫೈನಲ್ ರೀ ರೆಕಾರ್ಡಿಂಗ್ ಇದ್ದು ಚೆನ್ನೈಲಿ. ಒಂದು ಅದ್ಭುತ ಟೀಮು, ಅನಿರುದ್ಧ ಟೀಮ್ ಕಡೆಯಲ್ಲಿ ರೀ ರೆಕಾರ್ಡಿಂಗ್ ಮಾಡಿಸಿದ್ದೀವಿ. ಮತ್ತೆ ಅದಕ್ಕೆ ನಮ್ಮ ಇವರು ಎಡಿಟಿಂಗ್ ಬಂದು ಗಿರೀಶ್ ಅವರು ತುಂಬಾ ತುಂಬಾ ಅದ್ಭುತ. ಅಂದ್ರೆ ಗಿರೀಶ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ತಲೆ ತಿನ್ನೋದು ಆಫೀಸಲ್ಲಿ, ಏನಪ್ಪ ಏನಪ್ಪ, ಇಲ್ಲ ಸರ್ ಏನೋ ಮಾಡೋಣ ಬಿಡಿ ಸರ್ ಅಂತೇಳಿ ಕೂಲ ಮಾಡಿದ್ದಾರೆ. ಇನ್ನೇನು ಏಪ್ರಿಲ್ ಎಂಡಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದೀವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರ್ಲಿ ನಮ್ಮ ಸಿನಿಮಾದ ಮೇಲೆ. ಖಂಡಿತವಾಗ್ಲೂ ಸಿನಿಮಾ ತುಂಬಾ ಅದ್ಭುತ ಮೂಡ್ ಬಂದಿದೆ. ಮತ್ತೆ ಈ ಸಿನಿಮಾಗೆ ನಾವು ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟಪಟ್ಟಿದ್ವಿ. ಯಾಕಂದ್ರೆ ನಾನು ಸಿಂಪಲ್ ಆಗಿ ಮಾಡೋಣ ಅಂತ ಹೇಳಿದೆ, ಬಟ್ ಅದು ಸ್ಟಾರ್ಟ್ ಮಾಡಿದ್ಮೇಲೆ ಅದು ಬೇರೆ ಲೆವೆಲ್ಗೆ ಹೋಗ್ಬಿಡ್ತು. ಇಷ್ಟೆಲ್ಲ ಆಯ್ತು. ಕೊನೆಯದಾಗಿ ಒಬ್ಬ ನನ್ನ ತಮ್ಮ ಇದ್ದಾನೆ, ಅವನ ಬಗ್ಗೆ ಮಾತಾಡ್ತೀನಿ ಆಯ್ತಾ. ಸೊ ಈ ಸಿನಿಮಾಗೆ ನಾಯಕ ನಟ ಅಂತ ಯಾರು ಯಾರು ಹುಡುಕೊಳ್ಳೋದಲ್ಲ, ಯಾರು ಬಂದವರಲ್ಲ, ಇವನ್ನೇ ನಾಯಕ ಮಾಡ್ಬೇಕಂದ್ರೆ ನಾನು ಕಿಟ್ಟಿನ ನಾಯಕ ಮಾಡಿದ್ದೆ. ಯಾಕಂತ ಹೇಳಿದ್ರೆ ಕಿಟ್ಟಿಲಿ ಒಂದು ಪವರ್ ಇದೆ. ಅವ್ನು ನೋಡೋದು ಮೊದಲೇ ಒಳ್ಳೆ ಕಾಡು ಮನುಷ್ಯನ ತರ ಇರ್ತಾನೆ, ಹೈಟು ವೆಯ್ಟು ಫಿಟ್ಟು, ಆಮೇಲೆ ಖಡಕ್ ಬಾಡಿ, ಇದೆಲ್ಲ ಯಾರೋ ಡೈಗಳು ಹೊಡೆಯೋದೆಲ್ಲ ಎಕ್ಸ್ಟ್ರಾಡಿನರಿ ಮಾಡ್ತಾನೆ. ಸಾಕಾಗ್ ನನ್ಗೆ ಅನ್ನಿಸ್ತು ನಿಜವಾಗ್ಲು ಈ ನನ್ನ ಕೋರ ಸಿನಿಮಾಗೆ ಈ ಸಬ್ಜೆಕ್ಟ್ಗೆ ಕಿಟ್ಟಿ ಬಿಟ್ಟರೆ ಇನ್ಯಾವ ಹೀರೋ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕಿಟ್ಟಿನ ಹೀರೋ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಅವನಿಗೆ ನಾವು ಸೆಟ್ಟಲ್ಲಿ ನಾನು ಶ್ರೀ ಸರ್ ಬೈದಿದ್ವಿ. ಯಾಕಂದ್ರೆ ಅವನ ತಮ್ಮನೇ ಬೈದಿದ್ದೀವಿ. ಯಾಕಂದ್ರೆ ಯಾವುದೇ ಒಬ್ಬ ಮೇಷ್ಟ್ರು ವಿದ್ಯಾರ್ಥಿಗೆ ಹೊಡೆದು ಬಡದ್ರೆ ಆ ವಿದ್ಯಾರ್ಥಿ ರ್ಯಾಂಕ್ ಸ್ಟೂಡೆಂಟ್ ಆಗೋದು. ಹಂಗಾಗ್ಬಿಟ್ಟು ಕೋರಾ ಸಿನಿಮಾ ರಿಲೀಸ್ ಆದ್ಮೇಲೆ ನಿಜವಾಗ್ಲೂ ಕಿಟ್ಟಿ ನೀನು ಒಂದು ಮಿನಿಮಮ್ ಐದು ಸಿನಿಮಾ ಬುಕ್ ಆಗುತ್ತೆ, ಒಳ್ಳೆ ಒಂದು ನಾಯಕ ನಟ ಆಗ್ತೀಯ. ಬಟ್ ನಾಯಕ ನಟ ಆದ್ರ ಜೊತೆಗೆ ಪ್ರತಿಯೊಂದು ಜವಾಬ್ದಾರಿನ ಕೈಲಿಟ್ಕೋಬೇಕು, ಪ್ರತಿಯೊಂದು ಜವಾಬ್ದಾರಿನ ಕೈಲಿಟ್ಕೊಂಡು ನೀನು ಹೋಗ್ಬೇಕು. ಸೊ ಹಾಗಾಗಿ ಕೆಲವು ಹೀರೋಗಳಷ್ಟೇ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಆ ಪ್ರೊಡ್ಯೂಸರ್ ಎಲ್ಲಿಂದ ದುಡ್ಡು ತರ್ತಾನೆ, ಎಷ್ಟು ಕಷ್ಟ ಅಂತ ಪ್ರೊಡ್ಯೂಸರ್ ಗೊತ್ತಿರ್ತದೆ ಆಯ್ತಾ. ಸೊ ನಿನಗಷ್ಟೇ ಯಾರು ಅನ್ನ ಹಾಕಿರ್ತಾರೋ ಅವ್ರನ್ನ ಕೊನೆ ತನಕ ಮರಿಬೇಡ, ಜ್ಞಾಪಕದಲ್ಲಿ ಇಟ್ಕೋ, ಚೆನ್ನಾಗಿ ಮಾಡು, ಒಂದಲ್ಲ ನೂರು ಸಿನಿಮಾ ಮಾಡು ಆಯ್ತಾ. ನೀನು ಈ ಪ್ಯಾನ್ ಇಂಡಿಯಾ ಲೆವೆಲ್ ಬೆಳಿ, ನಮ್ಮ ಆಶೀರ್ವಾದ ಯಾವಾಗ ಇದ್ದೇ ಇರ್ತದೆ. ಸೊ ಹಾಗಾಗಿ ಮತ್ತೆ ನಮ್ಮ ನಾಯಕರು ನಾಯಕರು ಒಂದು ಪಾತ್ರ ಮಾಡಿದ್ರು. ಆ, ನಿಜವಾಗ್ಲೂ ಪಾಪ ನಮ್ಮ ಆರ್ಯ ಕಾಲಲ್ಲಿ ಶೂ ಕಾಲಲ್ಲಿ ಹೊಡೆದಿರೋ ಸೀನು ಎಕ್ಸ್ಟ್ರಾಡಿನರಿ ಸೀನು, ನಾವ್ ಹೇಳಂಗಿಲ್ಲ. ಅವರೆಲ್ಲ ಪಾಪ ಶೂ ಕಾಲಲ್ಲಿ ಹೊಡಿತಿದ್ರೆ ಅಣ್ಣ ಇನ್ನೂ ಹೊಡೀರಿ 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 ಅನ್ನೋ ಈ ನಮ್ಮ ಶ್ರೀ ಮಾತ್ರ ಏ ಗುರು ಸರಿ ಇನ್ನೊಂದು ಟೇಕ್ ಮಾಡಿ ಇನ್ನೊಂದು ಟೇಕ್ ಮಾಡೋದವರು ಪಾಪ ಅದ್ರ ಜೊತೆಗೆ ಎಲ್ಲ ಮಾಡಿದರೆ. ನಾನು ನನ್ನ ಇಡೀ ಏನ್ ನಮ್ಮ ಸಿನಿಮಾ ಇಲ್ಲಿ ಟೆಕ್ನಿಕಲ್ ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲ ನಾನು ನಿಜವಾಗ್ಲೂ ತುಂಬಾ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ.